ಬಿಸಿಲು ಬೇಡ, ವೆನಿಗರು ಬೇಡ, ಯಾವುದೇ ಕೆಮಿಕಲು ಬೇಡ, ಎಣ್ಣೆನೂ ಬೇಡ. ಆದರೂ ವರ್ಷಾನುಗಟ್ಟಲೆ ಕೆಡದೆ, ಅದು ಯಾರ ಕೈಯಿಂದ ಹಾಕಿದ್ರೂ ಪರವಾಗಿಲ್ಲ, ಕೆಡೋದೇ ಇಲ್ಲ. ಉಪ್ಪಿನಕಾಯಿ ಖಾಲಿ ಆಗುತ್ತೆ, ಆದರೆ ಹಾಳಾಗಲ್ಲ ಅಂತ ಉಪ್ಪಿನಕಾಯಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. So hello everyone, welcome to the Ridi's recipes. ಮೊದಲಿಗೆ 1 kg ನಿಂಬೆಹಣ್ಣು ತೆಗೆದುಕೊಂಡಿದ್ದೆ. ಅದನ್ನು ನೀಟಾಗಿ ತೊಳೆದು ಬಟ್ಟೆಯಿಂದ ಒರೆಸಿಟ್ಕೊಂಡಿದ್ದೀನಿ. ಸ್ವಲ್ಪನೂ ವೆಟ್ನೆಸ್ ಇರಬಾರ್ದು. ಈಗ ನಿಂಬೆಹಣ್ಣನ್ನು ಹೆಚ್ಕೊಳ್ಳೋಣ. ಒಂದು ನಿಂಬೆಹಣ್ಣನ್ನು 8 ಭಾಗ ಮಾಡಿದ್ದೀನಿ. ನೀವು ಬೇಕಾದರೆ 4 ಭಾಗ ಬೇಕಾದರೆ ಮಾಡ್ಕೊಳ್ಳಿ. ನಿಂಬೆಹಣ್ಣು ತುಂಬ ದೊಡ್ಡ ದೊಡ್ಡದಾಗಿತ್ತು, ಸೊ 8 ಪೀಸ್ ಮಾಡ್ಕೊಂಡಿದ್ದೀನಿ. ಮಸಾಲೆ ಕೂಡ ಎಲ್ಲ ಕಡೆ ತಗಲುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ 8 ಪೀಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ 8 ಪೀಸ್ ಮಾಡಿಕೊಂಡು ಅದರಲ್ಲಿರೋ ಸೀಡ್ಸ್ ಎಲ್ಲ ರಿಮೂವ್ ಮಾಡ್ಕೊಳ್ಳೋಣ. ಒಂದೆರಡು ಸೀಡ್ಸ್ ಮಧ್ಯದಲ್ಲಿ ಬಂದರೂ ಪರವಾಗಿಲ್ಲ, ಓಕೆನಾ? ಈಗ ಮಾರ್ಕೆಟಲ್ಲಿ ಇನ್ನೂ ಒಳ್ಳೆ ನಿಂಬೆಹಣ್ಣು ಬರ್ತಾ ಇದೆ, ಚೀಪ್ ರೇಟಲ್ಲೇ ಸಿಗ್ತಾ ಇದೆ. ವಿಡಿಯೋ ನೋಡಿ ಮಾರ್ಕೆಟ್ಗೆ ಹೋಗಿ ತಕ್ಷಣ ತಂದು ಇವತ್ತು ಉಪ್ಪಿನಕಾಯಿ ಹಾಕೇ ಬಿಡಿ, ಏನಾದರೂ ಆಗೋಗಲಿ. ಸೊ ಅದಕ್ಕೆ ಪರ್ಫೆಕ್ಟ್ ಮೆಷರ್ಮೆಂಟ್ ಬೇಕು. ಮೆಷರ್ಮೆಂಟ್ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ವಿತ್ ಪರ್ಫೆಕ್ಟ್ ಮೆಷರ್ಮೆಂಟೇ ನಾನೆಲ್ಲ ಹೇಳ್ಕೊಡ್ತಾ ಇದ್ದೀನಿ ವಿಡಿಯೋನಲ್ಲಿ. ಮೆಷರ್ಮೆಂಟ್ ನೋಟ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಓಕೆ? 2-3 ನಿಂಬೆ ಹಣ್ಣನ್ನ ಸೈಡಲ್ಲಿ ತೆಗೆದು ಅದನ್ನು ಅರ್ಧ ಮಾಡಿ ಇಟ್ಟಿದ್ದೀನಿ. ಯಾಕೆ ಅಂತ ಹೇಳ್ತೀನಿ ಮುಂದೆ. ಕೆಲವೊಂದು ಸಿಪ್ಪೆ ಮೇಲೆ ಕಪ್ಪುಗೆ ಈ ರೀತಿ ಡಾಟ್ಸ್ ಇರುತ್ತಲ್ಲ, ಅದನ್ನು ಕೂಡ ಸೈಡಲ್ಲಿ ಇಟ್ಟಿದ್ದೀನಿ. ಅದನ್ನು ಏನು ಮಾಡೋದು ಅಂತ ಹೇಳ್ತೀನಿ ಮುಂದೆ. ಈಗ ಇದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಳ್ಳೋಣ. ಪ್ಲಾಸ್ಟಿಕ್ ಆದರೂ ನಡೆಯುತ್ತೆ, ಗ್ಲಾಸ್ ಜಾರ್ ಆದರೆ ಒಳ್ಳೆಯದು, ಅಥವಾ ಉಪ್ಪಿನಕಾಯಿ ಜಾಡಿ ಬರುತ್ತಲ್ಲ ಅದ್ರಲ್ಲಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಪ್ಲಾಸ್ಟಿಕ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಈ ರೀತಿ ಪ್ಲಾಸ್ಟಿಕ್ ಜಾರ್ ತೊಗೊಂಡಿದ್ದೀನಿ ನಾನು. ಎಲ್ಲನೂ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಹೆಚ್ಚಿದ್ವಲ್ಲ ರಸ ಬಂದಿತ್ತು ಸ್ವಲ್ಪ, ರಸ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವುದು ಬಿಡಬೇಡಿ. ಅಂದರೆ ನೀವು ನಿಂಬೆಹಣ್ಣು ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ದೊಡ್ಡ ದೊಡ್ಡದಾಗಿರುವಂಥ ನಿಂಬೆಹಣ್ಣನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಸೈಡಲ್ಲಿ ಇಟ್ಟಿದ್ನಲ್ಲ ಅರ್ಧ ಅರ್ಧ ಮಾಡಿ ನಿಂಬೆಹಣ್ಣು, ಅದರದ್ದೆಲ್ಲ ರಸ ಮಾತ್ರ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಸಿಪ್ಪೆ ಹಾಕ್ಕೊಳ್ತಾ ಇಲ್ಲ, ರಸ ಸ್ವಲ್ಪ ಜಾಸ್ತಿ ಆದರೆ ಗೊಜ್ಜು ಚೆನ್ನಾಗಾಗುತ್ತೆ ಅಂತ ರಸ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ಕಪ್ಪಗಾಗಿತ್ತು ಸ್ವಲ್ಪ ಸಿಪ್ಪೆ ಅಂತ ಹೇಳಿದ್ನಲ್ಲ, ಆ ಸಿಪ್ಪೆ ಹಾಕಿದ್ರೆ ನಿಂಬೆಹಣ್ಣು ಉಪ್ಪಿನಕಾಯಿ ಹಾಳಾಗುತ್ತೆ. ಸೊ ಅದು ಬಿಸಾಕೋದು ಯಾಕೆ ಅಂತ ಅದ್ರದ್ದು ರಸ ಮಾತ್ರ ತೆಗೆದು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ಥರ ಕಪ್ಪಗಾಗಿರೋದೇನು ಇಲ್ಲ, ನಿಂಬೆಹಣ್ಣು ಚೆನ್ನಾಗಿದೆ ಅಂದರೆ 3-4 ನಿಂಬೆಹಣ್ಣು ಹಾಗೆ ಹಾಕ್ಕೊಳ್ಳಿ. ಅದ್ರದ್ದು ರಸ ತೆಗೆದು ಹಾಕ್ಕೊಂಡ್ರೆ ಗೊಜ್ಜು ಚೆನ್ನಾಗಾಗುತ್ತೆ ಅಂತ. ಈಗ 1 ಟೇಬಲ್ ಸ್ಪೂನಷ್ಟು ಅಥವಾ ನಾವು ನಾರ್ಮಲ್ ಮನೇಲಿ ಬಳಸುವಂಥ 1 ಸ್ಪೂನ್ ತುಂಬ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. 3/4 ಕಪ್ಪಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈ 3/4 ಕಪ್ ಅಂದರೆ ಸುಮಾರು 160ರಿಂದ 180 ಗ್ರಾಮಷ್ಟು ಉಪ್ಪಿದೆ. ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಾರ್ನ ಮೇಲೆ ಕೆಳಗಡೆ ಮಾಡ್ಕೊಳ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 8 ಡೇಸ್ ಹಾಗೆ ಇಡಬೇಕು. ಇನ್ ಬಿಟ್ವೀನ್ ನಿಮ್ಗೆ ಯಾವಾಗ ನೆನಪಾಗುತ್ತೋ ಆಗೆಲ್ಲ ಜಾರ್ನ ಒಂದ್ಸಲ ಹೀಗೆ ಮೇಲೆ ಕೆಳಗಡೆ ಮಾಡಿ ಮಿಕ್ಸ್ ಮಾಡ್ತಾಯಿರಿ. ಕಲ್ಲುಪ್ಪು ಹಾಕಿರೋದ್ರಿಂದ ಅದು ಕರ್ಗೋವರೆಗೂ ನೆಕ್ಸ್ಟ್ ಪ್ರಾಸೆಸ್ ಮಾಡೋಕ್ಕಾಗಲ್ಲ. ಸೊ ಆಫ್ಟರ್ 8 ಡೇಸ್ ನಾನು ನಿಮಗೆ ಸಿಗ್ತೀನಿ, ಓಕೆನಾ?
ಜಾರ್ದು ಮುಚ್ಚಳ ಬಿಗಿಯಾಗಿ ಹಾಕೋದು ಮರಿಬೇಡಿ, ಲೂಸಾಗಿ ಬಿಡಬೇಡಿ, ಟೈಟಾಗಿ ಮುಚ್ಚಳ ಹಾಕಿ ಇಟ್ಟಿರಿ. ಓಕೆ, ಈಗ 8 ಡೇಸ್ ಆಯಿತು. ನಿಂಬೆ ರಸ ಎಲ್ಲ ಉಪ್ಪಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ನೀರು ಬಿಟ್ಕೊಂಡಿದೆ, ಅಂದರೆ ಉಪ್ಪೆಲ್ಲ ಕರಗಿದೆ. ಈಗ ಒಂದು ಹಾಗಲಕಾಯಿನ ನೀಟಾಗಿ ತೊಳೆದು ಅದು ಕೂಡ ಒಂದು ಸಲ ಬಟ್ಟೆಲಿ ಒರೆಸ್ಕೊಂಡಿದ್ದೀನಿ. ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು ಫ್ರೆಂಡ್ಸ್, ಒಂದು ಹನಿ ನೀರು ಕೂಡ ಈ ಉಪ್ಪಿನಕಾಯಲ್ಲಿ ಮಿಕ್ಸ್ ಆದರೆ ಉಪ್ಪಿನಕಾಯಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಎಷ್ಟು ನಾವು ಕೇರ್ಫುಲ್ಲಾಗಿ ಮಾಡ್ತೀವೋ, ನಾವು ಉಪ್ಪಿನಕಾಯಿ ಹಾಳಾಗೋದು ನಮ್ಮ ಕೈಯಿಂದ ಹಾಕಿದ್ರೆ ಹಾಳಾಗುತ್ತೆ ಅಂತೆಲ್ಲ ಅಂದ್ಕೊಳ್ತೀವಲ್ಲ, ಅದೆಲ್ಲ ಎಲ್ಲ ಸುಳ್ಳು. ನಾವು ನೀರಿನ ಅಂಶ ಒಂದು ಸ್ವಲ್ಪನೂ ಅದಕ್ಕೆ ಟಚ್ ಆಗ್ದಿರೋ ಹಾಗೆ ನೋಡಿಕೊಂಡ್ರೆ ಉಪ್ಪಿನಕಾಯಿ ಸಹ ನಿಜವಾಗ್ಲೂ ಹಾಳಾಗಲ್ಲ. ಈಗ ಹಾಗಲಕಾಯಿ ಎಲ್ಲ ಸಣ್ಣಗೆ ಹೆಚ್ಕೊಂಡು, ಸಾರಿ ರೌಂಡ್ ರೌಂಡಾಗಿ ಹೆಚ್ಕೊಂಡಿದ್ದೀನಿ. ಇದನ್ನೀಗ ಉಪ್ಪಿನಕಾಯಿ ಜೊತೆಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡಬ್ಬ ಹಾಗೆ ಉಪ್ಪಿನಕಾಯಿ ಮೇಲ್ಗಡೆ ಕೆಳಗಡೆ ಮಾಡಿಕೊಂಡ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಇದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಸೈಡ್ ಬೇರೆ ಬೌಲಲ್ಲಿ ತಗೊಂಡು ಕೂಡ ಮಾಡ್ಕೊಳ್ಬೋದು ಸಪ್ರೇಟಾಗಿ. ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಪಾತ್ರೆ ಮಾಡ್ಕೊಳ್ಳೋದು ಅಂತ ಸ್ವಲ್ಪ ದೊಡ್ಡದಾಗಿರೋದೇ ಡಬ್ಬ ತಗೊಂಡಿದ್ದೆ ನಾನು ಉಪ್ಪಿನಕಾಯಿ ಮಾಡ್ಕೊಳ್ಳೋಕ್ಕೆ. ಆ ಡಬ್ಬನೇ ಮೇಲೆ ಕೆಳಗಡೆ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಮಿಕ್ಸ್ ಆಗೋಗುತ್ತಲ್ವ. ಈಗ ಹಾಗಲಕಾಯಿ ಹಾಕಿದ್ದಾದಮೇಲೆ ಒಂದು 4 ಡೇಸ್ ಹಾಗೆ ಎತ್ತಿಡಿ. ಈಗ 4 ಡೇಸ್ ಆಗಿದೆ. ಹಾಗಲಕಾಯಿ ಕೂಡ ಚೆನ್ನಾಗಿ ಸಾಫ್ಟಾಗಿದೆ, ನಿಂಬೆಹಣ್ಣು ಸಿಪ್ಪೆ ಕೂಡ ಎಲ್ಲ ಚೆನ್ನಾಗಿ ಸಾಫ್ಟಾಗಿದೆ. ಆಲ್ಮೋಸ್ಟ್ ಇಷ್ಟೊತ್ತಿಗೆ 12 ಡೇಸ್ ಆಗಿತ್ತು. 12 to 13 days ಆದಮೇಲೆ ಮಿಕ್ಕಿದ ಪ್ರಾಸೆಸ್ ಮಾಡ್ಕೊಳ್ಳೋಣ. ಈಗೊಂದು 15ರಿಂದ 20 ಗ್ರಾಮಷ್ಟು ಮೆಂತ್ಯ ಇಟ್ಕೊಂಡಿದ್ದೆ. ಒಂದು 2 ಗಡ್ಡೆ, ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ಎರಡು ಬೆಳ್ಳುಳ್ಳಿ ಗಡ್ಡೆ ಇಟ್ಕೊಂಡಿದ್ದೀನಿ. 2-3 ಇಂಚಿನಷ್ಟು ಶುಂಠಿ ಇಟ್ಕೊಂಡಿದ್ದೀನಿ ಮತ್ತು 3/4 ಕಪ್ಪಷ್ಟು ಮೆಣಸಿನ್ಕಾಯಿ ಪುಡಿ ಇಟ್ಕೊಂಡಿದ್ದೀನಿ, ಅಚ್ಕಾರದ ಪುಡಿ. ಈಗ ಮೆಂತ್ಯ ಫಸ್ಟು ಹುರ್ಕೊಳ್ಬೇಡ. ಸ್ವಲ್ಪ ದಪ್ಪ ತಳ ಇರೋಂಥ ಒಂದು ಪ್ಯಾನ್ ತೊಗೊಂಡು ಈ 20 ಗ್ರಾಮಷ್ಟು ಮೆಂತ್ಯ ಇಟ್ಕೊಂಡಿದ್ವಲ್ಲ, ಇದನ್ನು ಹುರ್ಕೊಳ್ಳೋಣ. ಸುಮ್ಮನೆ ಇದರ ಮಾಯಿಶ್ಚರ್ ಕಂಟೆಂಟ್ ಹೋದರೆ ಸಾಕು, ತುಂಬ ಕೆಂಪು ಹುರಿಯೋದೇನು ಬೇಡ, ಒಂದು ಸ್ವಲ್ಪ ಹುರ್ಕೊಳ್ಳೋಣ. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆಷರ್ಮೆಂಟ್ ಕೊಡ್ತೀನಿ, ಪರ್ಫೆಕ್ಟ್ ಮೆಷರ್ಮೆಂಟ್ ಹೇಳಿರ್ತೀನಿ. ಅಲ್ಲಿ 100 ಕಾಯಿಗೆ ಅಥವಾ 50 ಕಾಯಿಗೆ ಉಪ್ಪು ಖಾರ ಎಷ್ಟು ಹಾಕಬೇಕು ಅಂತ ಚೆಕ್ ಮಾಡ್ಕೊಳ್ಳಿ ನೀಟಾಗಿ. ಉಪ್ಪಿನಕಾಯಿ ಯಾವಾಗೂ ಮೆಷರ್ಮೆಂಟ್ ಪ್ರಕಾರ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ. ಇಲ್ಲಿ ಪುಡಿ ಮಾಡ್ಕೊಂಡಿದ್ದಾಯ್ತು ನೋಡಿ. ಈಗ ಮೆಂತ್ಯನ ಈಗ ಉಳಿದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ನ ಉಪ್ಪಿನಕಾಯಿ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ, ಅಂದರೆ ನಿಂಬೆ ಹಣ್ಣಿನ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಮೊದಲು ಈ ಮೆಂತ್ಯ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಇದಾದ ಮೆಣಸಿನ್ಕಾಯಿ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ನೆಕ್ಸ್ಟು 3/4 ಕಪ್ಪಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೆ ನಾನು. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂದರೆ ಅಥವಾ ಅರ್ಧ ಗುಂಟೂರು ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಅಥವಾ ಇನ್ನೂ ಚೆನ್ನಾಗಿ ಕಲರ್ ಬೇಕು ಅಂದರೆ ಇದು ಕಾಶ್ಮೀರಿ ಲಾಲ್ ಚಿಲ್ಲಿ ಪೌಡರ್ ಸಿಗುತ್ತಲ್ಲ, ಅದನ್ನು ಕೂಡ ಹಾಕ್ಕೊಳ್ಬೋದು. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಯಾವ್ದು ಬೇಕೋ ನೀವು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಒಟ್ಟು 3/4 ಕಪ್ಪಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಈ ಶುಂಠಿ ಬೆಳ್ಳುಳ್ಳಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಗಡ್ಡೆ ಇಟ್ಕೊಂಡಿದ್ದಲ್ಲ ಅದೆಲ್ಲ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೆ, ಅದು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕಾದರೆ ಶುಂಠಿನ ಹಾಗೆ ಸಣ್ಣಗೆ ಹೆಚ್ಚಿ ಕೂಡ ಹಾಕ್ಕೊಳ್ಬೋದು. ಶುಂಠಿ ಪೀಸಸ್ಸು ಆ ನಿಂಬೆಹಣ್ಣಿನ ರಸ ಜೊತೆ ಮಿಕ್ಸ್ ಆಗುತ್ತಲ್ಲ, ಅದು ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಇಷ್ಟಪಡೋದಿಲ್ಲ ಅಂತ ನಾನು ಈ ರೀತಿ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ ನೀಟಾಗಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂದರೆ ನೀವು ಬೇಕಾದರೆ ಒಂದು ಅಗಲವಾಗಿರೋ ಪಾತ್ರೆ ತಕ್ಕೊಂಡು ಅದರಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಇನ್ಯಾಕೆ ಬೇರೆ ಪಾತ್ರೆ ಹಾಕ್ಕೊಳ್ಳೋದು, ಮತ್ತು ಅದನ್ನೆಲ್ಲ ತೆಗೆದು ಮತ್ತೆ ಡಬ್ಬಕ್ಕೆ ಅಲ್ವಾ ಹಾಕ್ಕೊಳ್ಳೋದು ಅಂತ ಡಬ್ಬದಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ದೊಡ್ಡದೇ ಡಬ್ಬ ತೊಗೊಂಡಿದ್ನಲ್ವ, ಹಾಗಾಗಿ ಅದರಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ಎಲ್ಲ ಹಾಕಿರೋದೆಲ್ಲ ಒಂದೆರಡು ದಿನದಲ್ಲಿ ನಿಂಬೆ ರಸದ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ರುಚಿ ಕೂಡ ಹೆಚ್ಚಾಗುತ್ತೆ. ನೀವು ಬೇಕಿದ್ರೆ ಇನ್ನೂ ಖಾರ ಜಾಸ್ತಿ ಬೇಕು ಅನಿಸಿದ್ರೆ 8-10 ಹಸಿ ಮೆಣಸಿನ್ಕಾಯಿನ ನೀಟಾಗಿ ತೊಳೆದು ಅರ್ಧಕ್ಕೆ ಸೀಳಿ ಸ್ಟಾರ್ಟಿಂಗಲ್ಲೇ ನಿಂಬೆಹಣ್ಣು ಉಪ್ಪಿನ ಜೊತೆ ಹಾಕ್ತೀವಲ್ಲ, ಆಗಲೇ ನಿಂಬೆಹಣ್ಣಿನ ಜೊತೆನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ನೀಟಾಗೆಲ್ಲ ಸೈಡಿಂದ ಸ್ಕ್ರೇಪ್ ಮಾಡಿಕೊಂಡು ಅದನ್ನೇ ಡಬ್ಬದಲ್ಲಿ ಹಾಕ್ಕೊಂಡು ಮುಚ್ಚಳ ಹಾಕಿ ಇಡ್ತಾಯಿದ್ದೀನಿ. 2 ದಿನ ಆದಮೇಲೆ ಯೂಸ್ ಮಾಡ್ಕೊಳ್ಳೋಕ್ಕೆ ಇದು ರೆಡಿಯಾಗಿರುತ್ತೆ. ನಮ್ಮನೇಲಿ ಆ 2 ದಿನ ಕೂಡ ಅದನ್ನು ಬಿಡಲಿಲ್ಲ, ಹಾಕಿದ ದಿನನೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ತುಂಬ ರುಚಿಯಾಗಿತ್ತು. ಮಕ್ಕಳಿಗಂತೂ ಇದು ಒನ್ ಆಫ್ the favourite ಉಪ್ಪಿನಕಾಯಿ ಆಗಿಬಿಟ್ಟಿದೆ. ಈಗ ಬಾಕ್ಸಲ್ಲಿ ಚಪಾತಿ ಹಾಕಿದಾಗ ಏನು ಹಾಕಿದ್ರೂ ಪರವಾಗಿಲ್ಲ, ಯಾವುದು ಅನ್ನ ಸಾಂಬಾರು ಹಾಕಿದ್ರು ತೊಗೊಂಡೋಗ್ತಾರೆ, ಚಪಾತಿ ಹಾಕಿದ್ರು ತೊಗೊಂಡೋಗ್ತಾರೆ, ಅಥವಾ ಯಾವುದಾದ್ರೂ ಅವ್ರಿಗೆ ಇಷ್ಟ ಇಲ್ದಿರೋ ಡಿಶ್ ಇದ್ದರೂ ಅವತ್ತಿನ ದಿವಸ ಉಪ್ಪಿನಕಾಯಿ ಬೇಕೇ ಬೇಕು. ಆಹಾ, ಬಾಯಲ್ಲಿ ನೀರು ಬರ್ತಾಯಿದೆ. ಸತ್ಯ ಹೇಳಿ ಫ್ರೆಂಡ್ಸ್, ನಿಮ್ಮ ಬಾಯಲ್ಲಿ ನೀರು ಬಂತೋ ಇಲ್ವೋ ಅಂತ ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಈಗ ಇದನ್ನು ಒಂದು ಸಣ್ಣ ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ ಡೈಲಿ ಯೂಸ್ಗೆ ಅಂತ. ಉಳಿದಿದ್ದನ್ನು ಹಾಗೆ ಬಾಕ್ಸಲ್ಲಿ ಹಾಕಿ, ಅಂದರೆ ಉಪ್ಪಿನಕಾಯಿ ಜಾಡಿಯಲ್ಲಿ ಹಾಕಿ ಆಮೇಲೆ ಎತ್ತಿಡ್ತೀನಿ. ಈಗ ಇದು ಡೈಲಿ ಯೂಸ್ಗೆ ಅಂತ ಸ್ವಲ್ಪ ಸಣ್ಣ ಜಾರಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ, ಸಣ್ಣದು ಗಾಜಿನ ಜಾರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೊ ಪರ್ಫೆಕ್ಟ್ ಮೆಷರ್ಮೆಂಟ್ ಜೊತೆಗೆ ಹೆಲ್ದಿ ಉಪ್ಪಿನಕಾಯಿ ರೆಸಿಪಿ ಹೇಳ್ಕೊಟ್ಟಿದ್ದೀನಿ. ಸೊ ಈ ಥರ ಉಪ್ಪಿನಕಾಯಿ ನೀವು ಹಾಕಿದ್ರ ಮುಂಚೆ ಅಥವಾ ಈ ಥರ ಉಪ್ಪಿನಕಾಯಿ ತಿಂದಿದ್ರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದ್ದೀರಾ ಅಂದರೆ ಡೆಫಿನೆಟಾಗಿ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈ ಥರ ರೆಸಿಪಿಗಳನ್ನ ನೋಡಬೇಕು ಅಂತ ಆಸೆ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋ ಶೇರ್ ಮಾಡ್ಕೊಳ್ಳಿ. Thank you for watching.